ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ವಿಜಯವಾಣಿ ಡಿಜಿಟಲ್. ನಾನ್ ರೋಜಾ ಮನು ಪಾಟೀಲ್. ರಾಜ್ಯ, ದೇಶ, ವಿದೇಶ, cinema ಹಾಗೂ ಕ್ರೀಡೆಗೆ ಸಂಬಂಧಪಟ್ಟ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಇವತ್ತಿನ ಟಾಪ್ 20ಯಲ್ಲಿ.
ದ್ವಾರಕೀಶ್ ಅಂತ್ಯಕ್ರಿಯೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾರ್ವಜನಿಕರಿಗೂ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ. ಚಾಮರಾಜಪೇಟೆ ಟಿಆರ್ ಮಿಲ್ನಲ್ಲಿ ಅಂತ್ಯಕ್ರಿಯೆ. ದ್ವಾರಕೀಶ್ ಅಂತಿಮ ದರ್ಶನ ಪಡೆದು ಭಾವುಕರಾದ ಕಿಚ್ಚ ಸುದೀಪ್, ರಾಖಿ ಭಾಯಿ. ಅಂತಿಮ ದರ್ಶನಕ್ಕೆ ಆಗಮಿಸಿದ ಅನೇಕ ಸೆಲೆಬ್ರಿಟಿಗಳು, ರಾಜಕೀಯ ಗಣ್ಯರು. ಅಂತಿಮ ದರ್ಶನ ಪಡೆದ ಸಿದ್ದು ಬೊಮ್ಮಾಯಿ ಸಾಕಷ್ಟು ಏಳು ಬೀಳುಗಳನ್ನ ಕಂಡವರು, ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಕೊಡಲಿ ಎಂದ ಸಿಎಂ. ಪಂಚಭೂತಗಳಲ್ಲಿ ಲೀನರಾದ ಪ್ರಚಂಡ ಕುಳ್ಳ ದ್ವಾರಕೀಶ್, ಬ್ರಾಹ್ಮಣ ಸಂಪ್ರದಾಯದಂತೆ ವಿಧಿವಿಧಾನ. ದ್ವಾರಕೀಶ್ ಮಗ ಸಂತೋಷ್ರಿಂದ ಚಿತೆಗೆ ಅಗ್ನಿಸ್ಪರ್ಶ, ನಟ ನಟಿಯರು ಸಂಬಂಧಿಕರಿಂದ ಕಣ್ಣೀರ ವಿದಾಯ. ನೇತ್ರದಾನ ಮಾಡಿ ಸಾವಿನಲ್ಲೂ ಸಾರ್ಥಕತೆ. ನೂತನ ರಾಮಮಂದಿರ ನಿರ್ಮಾಣವಾದ ಬಳಿಕ ಅಯೋಧ್ಯೆಯಲ್ಲಿ ಇದು ಮೊದಲ ರಾಮನವಮಿ, ತುಂಬಾ ವಿಶೇಷವಾಗಿರಲಿದೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಟ್ವೀಟ್. ಅಯೋಧ್ಯೆ ರಾಮಮಂದಿರದಲ್ಲಿ ಬಾಲರಾಮನ ಹಣೆಯ ಸ್ಪರ್ಶಿಸಿದ ಸೂರ್ಯರಶ್ಮಿ, ತಿಲಕದಂತೆ ಪ್ರಜ್ವಲ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಕಾಂಗ್ರೆಸ್ ಅಭ್ಯರ್ಥಿ ಡಿಕೆ ಸುರೇಶ್ ಮಣಿಸಲು ಬಿಜೆಪಿ ನಾಯಕರ ತಂತ್ರ. ಬಿಜೆಪಿ ಚುನಾವಣೆ ಪ್ರಣಾಳಿಕೆ ವಿರುದ್ಧ ಡಿಕೆಶಿ ಟೀಕಾ ಪ್ರಹಾರ, ಗ್ಯಾರಂಟಿ ನಿಷೇಧ ಬಿಜೆಪಿ ಹಣೆಬರದಲ್ಲಿ ಸಾಧ್ಯವಿಲ್ಲವೆಂದು ತಿರುಗೇಟು. ಏಪ್ರಿಲ್ 20ರಂದು ಮತ್ತೆ ಕರ್ನಾಟಕಕ್ಕೆ ಪ್ರಧಾನಿ ಮೋದಿ ಆಗಮನ, ಬೆಂಗಳೂರು ಚಿಕ್ಕಬಳ್ಳಾಪುರದಲ್ಲಿ ಸಮಾವೇಶ. ಕರ್ನಾಟಕಕ್ಕೆ ರಾಹುಲ್ ಗಾಂಧಿ ಎಂಟ್ರಿ, ಮಂಡ್ಯ ಕೋಲಾರದಲ್ಲಿ ಕಾಂಗ್ರೆಸ್ ಬೃಹತ್ ಸಮಾವೇಶ. ಕಾಂಗ್ರೆಸ್ ಸೇರಿದ ಕರಡಿ ಸಂಗಣ್ಣ ಪಕ್ಷ ಸೇರ್ಪಡೆಗೆ ಲಕ್ಷ್ಮಣ ಸವದಿ ಕಾರಣ, ಅಂದು ಬಿಜೆಪಿ ಸೇರೋದಕ್ಕೂ ಅವರೇ ಕಾರಣರೆಂದು ಹೇಳಿಕೆ. ಆರ್ಬಿಐ ಮೇಲೆ ಯುಪಿಎ ಸರ್ಕಾರದ ಒತ್ತಡ, ಕಾಂಗ್ರೆಸ್ ವಿರುದ್ಧದ ಬಿಜೆಪಿ ಅಟ್ಯಾಕ್ಗೆ ಬಲ ತುಂಬಿದ ಮಾಜಿ ಗವರ್ನರ್ ಹೇಳಿಕೆ. ಆಟೋ ಸೇವೆ ಮೂಲಕ ಬೆಂಗಳೂರಲ್ಲಿ ಪಾದಾರ್ಪಣೆ ಮಾಡಿದ್ದ ನಮ್ಮ ಯಾತ್ರಿ ಈಗ ಕ್ಯಾಬ್ ಸೇವೆ ಕೂಡ ಆರಂಭ. ಬೇಡಿಕೆ ಈಡೇರಬೇಕಾದ್ರೆ ನಮಗೆ ಮತ ನೀಡಿ, ಅಪಾರ್ಟ್ಮೆಂಟ್ ನಿವಾಸಿಗಳಿಗೆ ಡಿಕೆಶಿ ಬ್ಲಾಕ್ ಮೇಲ್, ಬಿಜೆಪಿ ಆಕ್ರೋಶ. ಬಳ್ಳಾರಿಯಲ್ಲಿ ಪಾಳು ಬಿದ್ದ 30 ಕೋಟಿ ರೂಪಾಯಿ ಮೌಲ್ಯದ ಅದಿರು, 15 ವರ್ಷಗಳಿಂದ ಸರ್ಕಾರದ ಬೊಕ್ಕಸ ಸೇರದ ಹಣ.
ಇರಾನ್ ವಿರುದ್ಧ ಪ್ರತೀಕಾರದ ಯೋಜನೆ ಅಂತಿಮ. ನೇರ ವಾಯು ದಾಳಿ, ಪರೋಕ್ಷ ದಾಳಿಗೆ ಇಸ್ರೇಲ್ ಬಳಿ ಹಲವಾರು ಅಸ್ತ್ರ. ರಾಜಸ್ಥಾನ್ ರಾಯಲ್ಸ್ ವಿರುದ್ಧದ ಪಂದ್ಯ. ಕಳೆದ 16 ಸೀಸನ್ ಐಪಿಎಲ್ ಮೂಲಕ ಯಾರಿಂದಲೂ ಸಾಧ್ಯವಾಗದ ದಾಖಲೆ, ಹೊಸ ಇತಿಹಾಸ ಬರೆದ ಸುನಿಲ್ ನರೈನ್. ಐಪಿಎಲ್ 31ನೇ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ರೋಚಕ ಜಯ. ಕೊನೆಯ ಎಸೆತದಲ್ಲಿ 1 ರನ್ ಕಲೆ ಹಾಕುವ ಮೂಲಕ 2 ವಿಕೆಟ್ಗಳ ರೋಚಕ ಗೆಲುವು. ಅವೇಶ್ ಖಾನ್ ಹೊಸ ಫಿನಿಶರ್. ದ್ವಾರಕೀಶ್ ಅಂತಿಮ ದರ್ಶನ ಪಡೆದ ಯಶ್, ಬದುಕೊಂದು ದೊಡ್ಡ ಅವಕಾಶ, ಅದನ್ನ ದ್ವಾರಕೀಶ್ ಬಳಸಿಕೊಂಡ್ರು ಎಂದು ಅಭಿಪ್ರಾಯ.
ಇದಿಷ್ಟೇ ಇವರೆಗಿನ ಟಾಪ್ 20 news ಅಪ್ಡೇಟ್ಸ್. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ವಿಜಯವಾಣಿ ಡಿಜಿಟಲ್.